Bidar ಜಿಲ್ಲೆಯ ಔರಾದ್ ತಾಲೂಕು ಪಟ್ಟಣ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಔರಾದ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರು ಹಾಗೂ ಮಾಜಿ ಸಚಿವರಾಗಿರುವಂತಹ ಪ್ರಭು ಚೌಹಾಣ್ ಅವರು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ ಕೆ ಸ್ವಾಮಿಯವರು, ಪತ್ರಕರ್ತರಿಗೆ ಪಟ್ಟಣ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳಲ್ಲಿ ಆರೋಗ್ಯ ವಿಮೆ ಹಣ ಮೀಸಲಿಡುವಂತೆ ಮನವಿ ಮಾಡಿದರು. ಗ್ರಾಮೀಣ ಭಾಗದ ಪತ್ರಕರ್ತರ ಜೀವನ ದುಸ್ತರವಾಗಿದೆ. ಸ್ವಂತ ಸೂರಿಲ್ಲದೆ ಬಾಡಿಗೆ ಕಟ್ಟಲು ಕಷ್ಟಪಡುವಂತಹ ಎಷ್ಟೋ ನಿಷ್ಠಾವಂತ ಪತ್ರಕರ್ತರ ಏಳಿಗೆಗಾಗಿ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಆಶ್ರಯ ಯೋಜನೆ ಅಡಿಯಲ್ಲಿ ಉಚಿತ ನಿವೇಶನ ಹಾಗೂ ಔರಾದ್ ತಾಲೂಕು ಕೇಂದ್ರದಲ್ಲಿ ಪತ್ರಕರ್ತರ ಭವನಕ್ಕೆ ಉಚಿತ ನಿವೇಶನವನ್ನು ಮಂಜೂರು ಮಾಡಿ ಪತ್ರಕರ್ತರ ಭವನ ನಿರ್ಮಾಣಕ್ಕೆ ಸಹಕರಿಸುವಂತೆ ಶಾಸಕರಲ್ಲಿ ಮನವಿ ಮಾಡಿದರು.
ನಮ್ಮ ಪತ್ರಕರ್ತರು ನಿಮ್ಗೆ ಗೊತ್ತಿರಲಿ, ದಿನಗೂಲಿ ನೌಕರರಿಗೆ ಒಂದು ನಿರ್ದಿಷ್ಟವಾದ ಒಂದು ಸಂಬಳ ಇದೆ. ಅಟ್ಲೀಸ್ಟ್ ಕೂಲಿ ಮಾಡ್ಕೊಂಡ್ಬಂದ್ರೆ ಗ್ಯಾರಂಟಿ ಕೂಲಿ ಸಿಗುತ್ತೆ ಕೂಲಿ ಕಾರ್ಮಿಕರಿಗೆ. ಬಟ್ ನಮ್ಮ ಪತ್ರಕರ್ತರಿಗೆ ಯಾವ ಥರ ಇದೆಯಾ? ಆ ಥರ ಯಾವ ಪತ್ರಿಕೆಯಲ್ಲೂ ಆ ಥರ, ಅದು ಗ್ರಾಮಾಂತರ ಭಾಗದಲ್ಲಿರುವಂಥ ಪತ್ರಕರ್ತರಿಗೆ ಯಾರಿಗೂ ಇಲ್ಲ ಸರ್. ಎರಡನೇದು, ಯಾವುದೇ ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ರು ಘಟನೆ ಏನಾದರೂ ಆದ್ರೆ ಯಾವುದೇ ರೀತಿ ಜವಾಬ್ದಾರಿ ತಗೊಳ್ಳಲ್ಲ ಸಾಹೇಬ್ರೆ. ಆರೋಗ್ಯವಾಗಲಿ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟ್ ಆದರೂ ಸಹ ಇದುವರೆಗೆ ಅಟ್ಲೀಸ್ಟ್ ಕಾರ್ಮಿಕರು ಯಾರಾದರೂ ಇದಾದ್ರೆ ತಕ್ಷಣ ಅವರಿಗೆ ಶಾಸಕರು ಬರ್ತಾರೆ, ಇಲ್ಲ ಅಧಿಕಾರಿಗಳು ಯಾರೋ ಒಬ್ರು ಅಯ್ಯೋ ಕೂಲಿ ಕಾರ್ಮಿಕ ಸತ್ತೋಗಿದ್ದಾನೆ, ಇವ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಡೋಣ ಅಂತಾರೆ. ಆದ್ರೆ ಪತ್ರಕರ್ತರು ಯಾವುದೇ ಒಂದು ಆ ಥರ ತುರ್ತು ಸಂದರ್ಭ ಬಂದ್ರೆ ಸರ್ಕಾರವಾಗ್ಲಿ ಮ್ಯಾನೇಜ್ಮೆಂಟ್ ಆಗಲಿ ಯಾವುದೇ ರೀತಿ ಒಂದು ರೂಪಾಯಿ ಹಣವನ್ನು ನೀಡೋದಿಲ್ಲ ಸರ್. ಒಂದು ರೀತಿಯಲ್ಲಿ ಗ್ಯಾರಂಟಿ ಇಲ್ಲದ ಜೀವನ ನಮ್ದು. ಹಾಗಾಗಿ ತಮ್ಮಲ್ಲಿ ನಾವು ಈಗಾಗಲೇ ಬೊಮ್ಮನಹಳ್ಳಿ ಭಾಗದಲ್ಲಿ ಒಂದು ಪ್ರಯೋಗವಾಗಿ ಬೆಂಗಳೂರಲ್ಲಿ ಮಾಡಿ ನಂತರ ಬಿ ಬಿ ಎಂ ಪಿ ಮಹಾನಗರ ಪಾಲಿಕೆಯಲ್ಲಿ ಒತ್ತಡ ಮಾಡಿ ಮುನ್ಸಿಪಲ್ ಆಕ್ಟ್ ಅಲ್ಲಿ ಒಂದು ಕಾಯ್ದೆ ತಂದು ಸ್ಪೆಷಲ್ ಜೀವೋ ಕೊಡಿಸಿದ್ವಿ ಸರ್. ಇಡೀ ರಾಜ್ಯದಲ್ಲಿ ಎಲ್ಲಾ ಪಟ್ಟಣ ಪಂಚಾಯತಿ, ನಗರಸಭಾ, ಟಿ ಎಂ ಸಿ ಎಲ್ಲದರಲ್ಲಿ ಪತ್ರಕರ್ತರಿಗೆ ವಿಶೇಷವಾಗಿ ಒಂದು ಬಡ್ಜೆಟ್ ಅನ್ನು ಕೇವಲ ಆರೋಗ್ಯಕ್ಕಾಗಿ, ನಮ್ಮ ಏನು ಆ ದುಡ್ಡು ತಗೊಂಡು ನಾವೇನ್ ಮಾಡಕ್ಕಾಗಲ್ಲ, ಅಟ್ಲೀಸ್ಟ್ ಅರ್ಜೆಂಟ್ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಒಂದು ದುಡ್ಡಿರಲ್ಲ ನಮ್ಮ ಹತ್ರ. ನಾವು ಎಷ್ಟೇ ಒಬ್ಬ ಸಚಿವರ ಬಗ್ಗೆ ಬರೀತೀವಿ, ಸಿ ಎಂ ಬಗ್ಗೆ ಬರೀತೀವಿ, ಎಂತ ದೊಡ್ಡ ಆಫೀಸರ್ ಬಂದ್ರು ಅವ್ರ ಬಗ್ಗೆ ವಿರುದ್ಧವಾಗಿ ಬರೀತೀವಿ, ಬಟ್ ನಮ್ ಜೇಬು ಖಾಲಿ ಇರುತ್ತೆ ಸಾಹೇಬ್ರೆ. ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಇರ್ತದೆ. ಹಾಗಾಗಿ ಬೆಂಗಳೂರಲ್ಲಿ ಕರ್ತವ್ಯ ಮಾಡುವ ಪತ್ರಕರ್ತರಿಗೆ ಎರಡು ಕೋಟಿ ರೂಪಾಯಿ ಇಡಿಸಿದ್ದೀವಿ. ಆ ಜೀವ ತಮಗೂ ಕಲ್ಸ್ಕೊಡ್ತೀವಿ. ತಮ್ಮ ಅಧಿಕಾರಿಗಳ ಗಮನ ಕೊಟ್ಟು ಆಕ್ಟ್ ಎಲ್ಲದೂ ಒಂದೇ, ರಾಜ್ಯದಲ್ಲಿ ಮುನ್ಸಿಪಲ್ ಆಕ್ಟ್ ಆಗಲಿ ಯಾವುದೇ ಒಂದು ಆಕ್ಟ್ ಆಗಲಿ ಒಂದೇ ಇರ್ತದೆ. ಅದರ ಆ ಅಡಿಯಲ್ಲಿ ದಯವಿಟ್ಟು ನಮ್ಮ ಅವರದ್ದು ಪಟ್ಟಣ ಪಂಚಾಯಿತಿ ಭಾಗದಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಲಕ್ಷ ಬರೀ ಇರುವ ಒಂದು ಇಪ್ಪತ್ತು ಜನ ಪತ್ರಕರ್ತರು ಇರ್ತಾರೆ ಸಾಹೇಬ್ರೆ, ಇಪ್ಪತ್ತು ಜನ ಇದ್ದಾರ ತಾಲೂಕಲ್ಲಿ? ಅಲ್ಲ, ನಾನು ಕೇಳ್ತಾ ಇರೋದು ಕೆಲಸ ಮಾಡುವವರ ಬಗ್ಗೆ ಮಾತಾಡ್ತಾ ಇದ್ದೀನಿ ಸಾಹೇಬ್ರೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿರ್ದಿಷ್ಟವಾಗಿ ಇದನ್ನೇ ಜೀವನ ಮಾಡಿಕೊಂಡು ಕೆಲಸ ಮಾಡುವಂತ ಪತ್ರಕರ್ತರಿಗೆ ಅದು ಲಭ್ಯ ಸಿಗ್ಲಿ, ಆ ಸೌಕರ್ಯಗಳು ಸಿಗ್ಲಿ ಅಂತ ಎಲ್ಲರಿಗೆಲ್ಲ. ಸುಮ್ಮನೆ ಯಾರು ಪುಡಿ ಪತ್ರಕರ್ತರು ಅನ್ಬಾರ್ದು. ನಾವು ಪತ್ರಕರ್ತರಾಗಿ ಕೆಲವೊಂದು ಅದೇ ಜೀವನ ಮಾಡ್ತಾ ಇದ್ರೆ ಒಂದು ರಿಕಗ್ನೇಷನ್ ತಾವು ನಮ್ಮ ಅವರ ತಾಲೂಕದಲ್ಲಿ ಒಂದು ಹತ್ತು ವರ್ಷ ಹದಿನೈದು ವರ್ಷದಿಂದ ಇದೇ ಜೀವನ ಮಾಡಿಕೊಳ್ಳುವಂತ ಪತ್ರಕರ್ತರಿಗೆ ಆ ಸೌಲಭ್ಯಗಳು ಸಿಗೋಕೆ ಆರೋಗ್ಯ ವಿಮಾ ಅಂತ ಇದೆ, ಅದೊಂದು ಅವಕಾಶ ಇದೆ. ನಮ್ಮ ಡಿಮ್ಯಾಂಡ್ ಅಂದ್ರೆ ರಿಕ್ವೆಸ್ಟ್, ಡಿಮ್ಯಾಂಡ್ ಅಲ್ಲ ಸಾಹೇಬ್ರೆ, ಯಾರು ಆಕ್ಟಿವ್ ಆಗಿ ಪತ್ರಕರ್ತರಿದ್ದಾರೋ ಆಶ್ರಯ ಯೋಜನೆಯಲ್ಲಿ ಏನು ಬಡವರು ನೀವು ಕೊಡ್ತಾ ಇದ್ದೀರಾ, ಆ ಒಂದು ಉಚಿತ ನಿವೇಶನಗಳು ಅವ್ರು ಕೊಟ್ರೆ ತುಂಬಾ ಸಹಕಾರ ಆಗುತ್ತೆ ಅಂತ ನನ್ನೊಂದು ಅಭಿಪ್ರಾಯ ಸಾಹೇಬ್ರೆ. ಅದೇ ರೀತಿಯಲ್ಲಿ ಹೌಸಿಂಗ್ ಆಗಿರ್ಬೋದು ಇದ್ರೆ ನಿಮ್ಮ ಜಿಲ್ಲೆಯಲ್ಲಿ, ಅಥವಾ ಸ್ಲಮ್ ಬೋರ್ಡ್, ಈ ಎರಡು ಭಾಗಗಳಲ್ಲಿ ಮನೆಗಳು ಕಟ್ಟಿದ್ರೆ ಎಲ್ಲಾದ್ರೂ ಸಹ ನಾವು ಇಲ್ಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದೀವಿ. ಪತ್ರಕರ್ತರಂದ್ರೆ ಡೆಲ್ಲಿಯಿಂದ ಡೆಲ್ಲಿ ತನಕ ಕೆಲಸ ಮಾಡಕ್ ರೆಡಿ ಇರ್ತೀವಿ ನಾವು. ಇಲ್ಲೇ ಮಾಡ್ಬೇಕು ಇಲ್ಲೇ ಇರ್ಬೇಕಂತ ಏನಿಲ್ಲ. ಎಲ್ಲಾದ್ರೂ ಅವಕಾಶ ಸಿಕ್ಕಿದ್ರೆ ನಮ್ಮ ಅವರ ತಾಲೂಕಿನ ಪತ್ರಕರ್ತರಿಗೆ ಹೌಸಿಂಗ್ ಬೋರ್ಡ್ ಆಗಲಿ ಅಥವಾ ಸ್ಲಮ್ ಬೋರ್ಡ್ಗಳಲ್ಲಿ ಮೀಸಲು ಅವಕಾಶ ಇರುತ್ತದೆ. ಪತ್ರಕರ್ತರಿಗೆ ಒಂದು ಡಿಸ್ಕೌಂಟ್ ರೇಟ್ ಅಲ್ಲಿ ಇರುತ್ತದೆ. ತಾವು ರೆಕಮೆಂಡೇಶನ್ ಮಾಡಿದ್ರೆ ಮಾನ್ಯ ಸಚಿವರಂತ ಯಾರು ಇರ್ತಾರೋ ಅವರು ಕಡ್ಡಾಯವಾಗಿ ಕೊಡ್ಲೇಬೇಕು ಸರ್. ಯಾಕಂದ್ರೆ ತಾವೇ ಅಧ್ಯಕ್ಷರಾಗಿರ್ತಾರೆ, ಅದಕ್ಕೆ ಕಂಪಲ್ಸರಿ ಆಗಿರ್ತದೆ. ಅದು ಒಂದು ಉಚಿತ ಮನೆ ಅವಕಾಶಗಳೆಲ್ಲಾದ್ರೂ ಸಿಕ್ಕಿದ್ರೆ ಅದೊಂದು ಅವಕಾಶ ಕೊಡ್ಬೇಕಂತ ತಮ್ಮಲ್ಲಿ ಬೇಡ್ಕೊಡ್ತಾ ಇದೀವಿ. ಅದೇ ರೀತಿಯಲ್ಲಿ ಗ್ರಾಮೀಣ ಭಾಗದಲ್ಲಿರುವಂತ ಯಾರೇ ಪತ್ರಕರ್ತರು ಆರ್ ಎನ್ ಐ ಇರುವಂತ ಆರ್ ಎನ್ ಐ ಇರುವಂತ ಯಾವುದೇ ವಾರಪತ್ರಿಕೆ ಆಗಲಿ ದಿನಪತ್ರಿಕೆ ಆಗಲಿ ಯಾರೇ ಆಗಲಿ, ಯಾಕಂದ್ರೆ ಅವ್ರಿಗೆ ಯಾರೂ ಸಹಕಾರ ಕೊಡೋದಿಲ್ಲ, ಪ್ರಾದೇಶಿಕ ಪತ್ರಿಕೆಗಳು ಕೊಡೋದಿಲ್ಲ. ಬರೀ ದೊಡ್ಡ ಪತ್ರಿಕೆಗಳಿಗೆ ಯಾರೋ ಒಬ್ರು ಆ, ಇನ್ನೊಂದು ಸಂಘಟನೆ ಇದೆ, ಅವರು ಏನೋ ಒಂದು ಮಾಡ್ತಾ ಇರ್ತಾರೆ. ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನ ಕೊಡ್ತಾ ಇದ್ದೀನಿ. ತಾವು ಏನು ನಮ್ಮ ಗ್ರಾಮೀಣ ಭಾಗದಲ್ಲಿ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಒಂದು ಆಹ್ವಾನ ಕೊಡ್ತಾ ಇದೆ sir. R N I regular ಪತ್ರಿಕೆ ಇರುವಂತ ಪ್ರತಿಯೊಂದು ಪತ್ರಕರ್ತರಿಗೆ, ಗ್ರಾಮೀಣ ಭಾಗದಲ್ಲಿರುವಂತ ಪ್ರತಿಯೊಂದು ಪತ್ರಿಕೆ ಅವರ ತಾವು ಎಷ್ಟು ಜನ ಇದ್ರೆ ಅಷ್ಟು ಜನಕ್ಕೆ ನಾನೇ ಮುಂದೆ ನಿಂತ್ಕೊಂತೀವಿ, ತಾವು ರೆಕಮೆಂಡೇಶನ್ ಮಾಡಿ ಉಚಿತ ಬಸ್ ಪಾಸ್ ಅನ್ನು ಅವರಿಗೆ ನಾವು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ ಸಾಹೇಬ್ರೆ. ಅದೇ ರೀತಿಯಲ್ಲಿ ಈಗಾಗಲೇ ತಮ್ಮ ಭಾಗದಲ್ಲಿ ತಾಂಡಗಳು ಜಾಸ್ತಿ ಇದೆ ಸಾಹೇಬ್ರೆ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರು ಯಾರಾಗಿದ್ದಾರೆ ಅವರೆಲ್ಲರಿಗೂ ತಾಂಡ ಸಂಬಂಧಪಟ್ಟ ಯಾವುದೇ community S L C pass ಆಗಿದ್ರೆ ಸಾಕು ಸಾಹೇಬ್ರೆ. ಎಸ್ ಎಲ್ ಸಿ ಪಾಸ್ ಆಗಿರೋರು ಯಾರೇ ಆಗಲಿ ಮಾಧ್ಯಮ ರಂಗದಲ್ಲಿ ಮೂರು ತಿಂಗಳ ಕಾಲ ನಮ್ಮ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಸಹಕಾರದೊಂದಿಗೆ ಊಟ ತಿಂಡಿ ವ್ಯವಸ್ಥೆ ಕೊಟ್ಟು ಮೂರು ತಿಂಗಳ ತರಬೇತಿ ಕೊಟ್ಟು ಅವರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಮಾಧ್ಯಮದಲ್ಲಿ ಅಂದ್ರೆ ವಿಡಿಯೋ ಕ್ಯಾಮೆರಾ ಆಗಿರ್ಬೋದು, ಸ್ಟಿಲ್ ಕ್ಯಾಮೆರಾ ಆಗಿರ್ಬೋದು, ರೈಟಿಂಗ್ ಆಗಲಿ ಆಗಿರ್ಬೋದು, ಅಥವಾ ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಆಂಕರಿಂಗ್ ಆಗಿರ್ಬೋದು, ಎಲ್ಲಾ ರೀತಿಯಲ್ಲಿ ತರಬೇತಿ ಕೊಡ್ತಾ ಇದ್ದೀವಿ. ಅದನ್ನು ಇಷ್ಟು ಮಟ್ಟಕ್ಕೆ ತಗೊಂಡ್ಬಂದು ಈಗ ಒಂದು ಎಂ ಎಲ್ ಎ ಚುನಾವಣೆ ಇತ್ತು, ಅದಾದ್ಮೇಲೆ ಎಂ ಪಿ ಚುನಾವಣೆ ಇತ್ತು. ಇನ್ನೊಂದು ವಾರದ ಒಳಗಡೆ ನೋಟಿಫಿಕೇಶನ್ ಬರುತ್ತೆ, ಎಲ್ಲಾ ಪೇಪರ್ ಬರುತ್ತೆ. ಎಲ್ಲರೂ ಸದುಪಯೋಗ ಮಾಡಿಕೊಂಡ್ರೆ ಎಲ್ಲ ರೀತಿ ಇಷ್ಟು ಜನ ಕಮ್ಯುನಿಟಿಯಲ್ಲಿ ಯಾರು ಬೇಕಾದ್ರೂ ಸಹ ಬಂದು ಬೆಂಗಳೂರಲ್ಲಿ ತರಬೇತಿಯನ್ನು ಪಡ್ಕೊಂಡು.
ತಕ್ಷಣವೇ ಸ್ಪಂದಿಸಿದ ಶಾಸಕರಾಗಿರುವಂತಹ ಪ್ರಭು ಚೌಹಾಣ್ ಅವರು ಸ್ಥಳದಲ್ಲಿಯೇ ಔರಾದ್ ತಹಸೀಲ್ದಾರರಿಗೆ ಈ ಕುರಿತು ಕ್ರಮ ವಹಿಸಿ ಪತ್ರಕರ್ತರ ಭವನಕ್ಕೆ ಸ್ಥಳ ಮಂಜೂರಾತಿ ಮಾಡುವಂತೆ ಸೂಚಿಸಿದರು. ಆಶ್ರಯ ಯೋಜನೆಯಡಿಯಲ್ಲಿ ಮುಂಬರುವ ದಿನಗಳಲ್ಲಿ ಪತ್ರಕರ್ತರಿಗೆ ಉಚಿತ ನಿವೇಶಗಳು ಅಥವಾ ಮನೆಗಳ ಹಂಚಿಕೆ, ಪತ್ರಕರ್ತರಿಗೆ ಆರೋಗ್ಯ ವಿಮೆ ನೀಡುವಂತೆ ಭರವಸೆ ನೀಡಿದರು.
ಕರ್ನಾಟಕ ಒಂದು ಗಡಿ ಭಾಗ ನಮ್ಮ ಇಲ್ಲಿ ತೆಲಂಗಾಣ ಬಾರ್ಡರ್, ಇಲ್ಲಿ ಮಹಾರಾಷ್ಟ್ರ ಬಾರ್ಡರ್ ಇದು ಮಾಡ್ತಾರೆ. ಅದಕ್ಕಾಗಿ ಎಲ್ಲ ನಮ್ಮ ವೇದಿಕೆ ಮೇಲಿರುವ ಹಿರೇಮಠ ಪ್ರತಾಪ್ ಭಾಲ್ಕಿ ಸ್ವಾಮೀಜಿ ಅವರು, ಎ ಪಿ ಎಂ ಸಿ ಅಧ್ಯಕ್ಷರಾದ ವಿನುಮಾ ಸರೋಡೆ ಅವರು, ಇವರು ಈಗ ತಾನೇ ಪತ್ರಕಾರ ಕಡೆಯಿಂದ ಅವ್ರೇನೇನು ಸವಲತ್ತು ಕೊಡಬೇಕು. ನಮ್ಮ ಈ ಕರ್ನಾಟಕ ಮೀಡಿಯಾ ಜನರಲ್ ರಾಜ್ಯ ಕಾರ್ಯದರ್ಶಿಯಾಗಿ ಅವರು ಬಂದಾರ, ಅವರು ಕೂಡ ನಾನು ಸ್ವಾಗತ ಮಾಡ್ತೀನಿ. ಎಲ್ಲ ನಮ್ಮ ಜನರು ನಮ್ಮ ಪಾಲಿಗೆ ದೇವರು. ಎಲ್ಲ ಜನ ದೇವತರ ನಾನು ನೋಡ್ತೀನಿ. ಅಭಿವೃದ್ಧಿ ನಮ್ಮ ಸಂಕಲ್ಪ. Bus pass free, Nigam media training ಕೂಡ ಹೇಳಿದ್ರಿ. ಎಲ್ಲ ಅಧಿಕಾರಿ, I S I P S ಅಧಿಕಾರಿ ಅವ್ರ ಕಾರ್ಯ ಮಾಡಬೇಕು. ಅವ್ರ ಕಾರ್ಯಾಂಗ, ನ್ಯಾಯಾಂಗ.
ಇನ್ನು ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಸಂಘದ ಔರಾದ್ ತಾಲೂಕು ಅಧ್ಯಕ್ಷರಾದ ಸಂತೋಷ್ ಚಾಂಡೂಸೂರ್ ಹಾಗೂ ಹಿರಿಯ ಪತ್ರಕರ್ತರು, ಅಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.